ಇಲ್ಲ, ಅಲ್ಲ ಅಲ್ಲ ಅಲ್ಲ.
ಅದು ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ Rcb ಟೀಮ್ಗೆ ಒಂದು ಸಾಂಗಿಗೆ ಧ್ವನಿ ಆಗೋ ಮೂಲಕ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು. ಸರಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದಿತ್ತು. ಎಂಕರೇಜ್ ಮಾಡಿದ್ರು APArjun sir ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದಿತ್ತು, ಬೇಗ ಆಯಿತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ Rcb fan ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ್ದು ವಿಷನ್, Rcb ಸಾಂಗ್ದು ವಿಷನು ನಮ್ಮ ಕೈಯಲ್ಲಿ ಹಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿತ್ತು. ಸೊ ಎಲ್ಲ ಕ್ರೆಡಿಟ್ಸೂ ಇವ್ರಿಗೆ ಹೋಗ್ಬೇಕು.
ಭಟ್ ಸರ್
ಬಡ್ಕೊಂಡ್ರ ಹಾಡಿದ್ರ?
ಅದು ಎರಡೂ ಮಾಡಿದೆ.
ಬಡ್ಕೊಳ್ಳೋ ಥರ ಆಡಿದ್ದಾರೆ.
ಎಷ್ಟು ಟೇಕ್ ತಗೊಂಡ್ರಿ ಸರ್ ಇವಾಗ ಇಲ್ಲಿ?
ಜಾಸ್ತಿ ಟೇಕ್ಸ್ ಏನು ತಗೊಳ್ಳಿಲ್ಲ,
ಜಾಸ್ತಿ
ತಗೊಂಡಿಲ್ಲ.
1 ಆರ್ 2 ಟೇಕ್ಸ್ ಎಲ್ಲ ಎಲ್ಲ ಓಕೆ. ಅಂದರೆ ಫಸ್ಟ್ ಟೈಮ್ ಆಡಿರೋ ಥರ ಇರಲಿಲ್ಲ, ತುಂಬ ಚೆನ್ನಾಗಿತ್ತು.
ಸರ್, Rcb ಅಂದರೆ ನಿಮಗೆ ಪರ್ಸ್ನಲಿ ಎಷ್ಟು ಕನೆಕ್ಟಿವಿಟಿ
ಮೋಸ್ಟ್ಲಿ.
16 ವರ್ಷದಿಂದ ಆಗದೆ ಇರೋದು ಈ ವರ್ಷ ಆಗೇ ಆಗತ್ತೆ.
ಇದೆ ಸರ್?
ಈ ಸರಿ ಕಪ್ ಗೆದ್ದೇ ಗೆಲ್ತೀವಿ.
ನಾಳೆ ಫಸ್ಟ್ ಮ್ಯಾಚು
ಕಪ್ ನಮ್ಮದೇ ಅಲ್ಲ, ನಮ್ಮದು.
ಹಾಂ,
Rcb versus CSK ಇದೆ ಚೆನ್ನೈಯಲ್ಲಿ. So first match Rcb win ಆಗುತ್ತೆ ಸರ್?
ಅಲ್ಲ, ಕಪ್ ಗೆಲ್ಲಬೇಕು ಅಂದರೆ ವಿನ್ ಆಗಲೇಬೇಕಲ್ಲ, ಸೊ ವಿನ್ ಆಗೇ ಆಗುತ್ತೆ.
ಅಲ್ಲ, ಯೂಶಲಿ ಫಸ್ಟ್ ಮ್ಯಾಚ್ ಸೋತೋದಾಗ ಇದು ದೇವ್ರಿಗೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರಲ್ಲ,
ಏ ಅವೆಲ್ಲ ಇಲ್ಲ, ದೇವ್ರಿಗೆ ದಿಂಡ್ರಿಗೆ ಅನ್ಕೊಂಡಲ್ಲ, ಡೆಫಿನೆಟ್ಲಿ ಗೆಲ್ಲತ್ತೆ.
ಈ ಸರಿ ದೇವರದೇ.
ಯಾಕೆಂದರೆ ಟೀಮ್ ಚೆನ್ನಾಗಿದೆ ಆ್ಯಂಡ್ ಆಲ್ಸೋ ಒಂದು ವೈಬ್ಸ್ ಇದೆ. ನಮ್ಮ kohli 16 ಇಯರ್ಸಿಂದ ಸೇಮ್ ಟೀಮಲ್ಲಿದ್ದಾರೆ. ಪ್ರತಿ ಸರಿ ನಮ್ದಂಗೆ ಈ ಸರಿನೂ ಅಫ್ಕೋರ್ಸ್ ನಮ್ಮದು. ಈ ಸಲ ಕಪ್ ನಮ್ಮದೇ.
ಇನ್ ಕೇಸ್ ಕಾಮೆಂಟ್ರಿ ಬಾಕ್ಸ್ಗೆ.